ಈಗ ರಾಷ್ಟ್ರೀಯ ಹೆದ್ದಾರಿ 69 ಹೆದ್ದಾರಿ ಚಿಂತಾಮಣಿ ಪಟ್ಟಣದಿಂದ ಹಾದು ಹೋಗ್ತಾ ಇದೆ. ಇಲ್ಲಿ ಅನೇಕ ದಿವಸಗಳಿಂದ ನಾನು ಕಂಡು ಬರ್ತೇನೆ ಅಂದರೆ ಕೆಲವೊಂದು ಅಹಿತಕರ ಘಟನೆಗಳು, ಅಪಘಾತಗಳು ನಡೀತಾ ಇದ್ದಾವೆ. ಏನು ಕಾರಣ ಅಂತಂದರೆ, ನಮ್ಮ ಏನು ಒಂದು ಎರಡು ಬದಿ ಚರಂಡಿ, ರಸ್ತೆ ಹೆದ್ದಾರಿ ಅಕ್ಕಪಕ್ಕದಲ್ಲಿ ಚರಂಡಿ ನಿರ್ಮಾಣ ಮಾಡಿದ್ವಿ. ಆ ಚರಂಡಿಯನ್ನು ಒತ್ತುವರಿ ಮಾಡಿಕೊಂಡು ಫುಟ್ಪಾತ್ ಎಲ್ಲ ಅದರ ಮೇಲೆ ಇಲ್ಲಿಗಲ್ ಆಗಿ ನಿರ್ಮಾಣ ಮಾಡಿಕೊಂಡಿದ್ದಾರೆ. ಅದನ್ನು ನಾವು ಈಗ ಏನು ಮಾಡ್ತಾ ಇದ್ದೀವಿ ಅಂತಂದರೆ, ಚರಂಡಿ ಮೇಲೆ ನಿರ್ಮಾಣವಾಗಿರ್ತಕ್ಕಂಥ ಎಲ್ಲ ಫುಟ್ಪಾತ್ಗಳನ್ನು, ಅವೈಜ್ಞಾನಿಕವಾದಂಥ ಏನು ಫುಟ್ಪಾತ್ಗಳು ನಿರ್ಮಾಣ ಆಗಿದ್ದಾವೆ ಅಂಥವುಗಳನ್ನ ನಾವು ಇವತ್ತು ತೆರವು ಮಾಡ್ತಾ ಇದ್ದೀವಿ. ಯಾವುದೇ ಕಾರಣಕ್ಕೆ ಯಾವುದೇ ಕಟ್ಟಡಗಳು ನಾವು ಅದಕ್ಕೆ ನಾವು ಕೈ ಹಾಕ್ತಾ ಇಲ್ಲ. ಆಮೇಲೆ ಕೆಲವೊಂದು ರಸ್ತೆನೂ ಹೆದ್ದಾರಿಯಲ್ಲಿ ಕೆಲವೊಂದು ಎನ್ಕ್ರೋಚ್ಮೆಂಟ್ ಆಗಿದ್ದಾವೆ. ಅವು ನಾವು ಈಗ ಕೆಲವು ಪ್ರಕರಣಗಳು ನ್ಯಾಯಾಲಯದಲ್ಲಿ ಇದ್ದು, ಆ ನ್ಯಾಯಾಲಯದ ಪ್ರಕರಣದ ಇತ್ಯರ್ಥ ಆಗೋವರೆಗೆ ನಾವು ಯಾವುದು ಮುಟ್ತಾ ಇಲ್ಲ. ಆ ನ್ಯಾಯಾಲಯದಿಂದ ಪ್ರಕರಣಗಳು ಇತ್ಯರ್ಥ ಆದ ನಂತರನೇ ಮುಂದಿನ ಒಂದು ನಾವು ತೆರವುಗೊಳಿಸುವಂಥ ನಿರ್ಧಾರ ನಾವು ಮಾಡಿದ್ದೀವಿ.
ಅಥಾರಿಟಿ ಅವರು ತಿಳಿಸಿದಾಗೆ ನಾವು ಈಗಾಗಲೇ ಮೊದಲನೇದಾಗಿ ಎರಡು ರಸ್ತೆಗಳನ್ನು ನಾವು ತೆರವು ಮಾಡಿದ್ದೀವಿ. ಎಲ್ಲ ವರ್ತಕರಿಗೂ ಮತ್ತು ನಾಗರಿಕರಿಗೂ ನನ್ನ ನಗರಸಭೆ ವತಿಯಿಂದ ಅನಂತ ಅನಂತ ಧನ್ಯವಾದಗಳನ್ನು ತಲುಪಿಸ್ತೇನೆ. ಅದೇ ರೀತಿಯಾಗಿ ಇದು ರಸ್ತೆನೂ ಸಹ ತೆರವು ಮಾಡ್ಕೊಳ್ಳಿಕ್ಕೆ ನಾವು ತಿಳಿಸಿದ್ವು. ಸೊ ನಮ್ಮ ಕರೆಗೆ ಹೋಗ್ಬಿಟ್ಟು ಈಗಾಗಲೇ ಸುಮಾರು ಜನ ಸ್ವಯಂ ಘೋಷಿತವಾಗಿ ಅವರೇ ತೆರವು ಮಾಡ್ಕೊಂಡಿದ್ದಾರೆ. ಎಲ್ರಿಗೂ ಮೊದಲನೇದಾಗಿ ಅವರಿಗೆ ನಾವು ಧನ್ಯವಾದಗಳನ್ನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಅದೇ ರೀತಿಯಾಗಿ ಈಗ ನ್ಯಾಷನಲ್ ಅವರು ನನಗೆ ಈ ರಸ್ತೆಗೆ ಸಂಬಂಧಪಟ್ಟಂಗೆ ಸಹಕಾರ ಕೇಳಿದ್ದಾರೆ. ನಮ್ಮ ರಸ್ತೆಯಲ್ಲಿ ಫುಟ್ಪಾತ್ ಎನ್ಕ್ರೋಚ್ ಆಗಿದೆ, ಸ್ವಲ್ಪ ತೆರವು ಮಾಡ್ಕೊಳ್ಳಿಕ್ಕೆ ನಿಮ್ಮ ಸಹಕಾರ ಬೇಕಂತ. ನಾವು ಅವರು ಜಂಟಿ ಹಾಗೆ ಅವರು ಏನು ಸಹಕಾರ ಕೊಡಿದ ಸಹಕಾರದಿಂದ ನಾನು ಮೆನ್ ಅಂಡ್ ಮೆಟೀರಿಯಲ್ನ ನಾನು ಕೊಟ್ಟಿದ್ದೇನೆ, ಕಾರ್ಯಾಚರಣೆ ಮಾಡ್ತಾ ಇದ್ದೇವೆ. ವಿಶೇಷವಾಗಿ ಈ ಸಂದರ್ಭದಲ್ಲಿ ಪೊಲೀಸ್ ಇಲಾಖೆಗೆ ನಾನು ಧನ್ಯವಾದಗಳನ್ನು ಹೇಳಬೇಕು. ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಪೊಲೀಸರನ್ನ ನಿಯೋಜಕರೊಂದಿಗೆ ಸಹಕಾರ ಕೊಡ್ತಾ ಇದ್ದಾರೆ. ಸೊ ಅವ್ರಿಗೂ ಸಹ ನಗರಸಭೆ ವತಿಯಿಂದ ಧನ್ಯವಾದಗಳನ್ನು ತಿಳಿಸ್ತೇವೆ. ಅಡಿಷನಲ್ SP ಸಾಹೇಬರಾಗಿ, DYSP ಅವರಾಗಿ ಎಲ್ಲ ಪೊಲೀಸ್ ಅಧಿಕಾರಿಗಳು ಮೊಕ್ಕಮ್ಮಿದ್ದಾರೆ. ಸೊ ಶಾಂತಿಯುತವಾಗಿ ಹೋಗ್ತಾ ಇದೆ. ಸಾರ್ವಜನಿಕರು ಸಹ ಸಹಕರಿಸ್ತಾ ಇದ್ದಾರೆ. ನಾನು ಸಾರ್ವಜನಿಕರಲ್ಲಿ ಮನವಿ ಮಾಡ್ತೇನೆ, ಇದು ಯಾರಿಗೂ ಘಾಸಿ ಮಾಡೋಂಥ ಕೆಲಸ ನಾವು ಮಾಡ್ತಿಲ್ಲ, ಕಟ್ಟಡಗಳನ್ನು ನಾವು ತೆರವು ಮಾಡ್ತಾ ಇಲ್ಲ. ಸಂಚಾರಿ ಫುಟ್ಪಾತನ್ನು ಯಾರು ಒತ್ತುವರಿ ಮಾಡ್ಕೊಂಡು ಆಕ್ಸಿಡೆಂಟ್ಗಳಾಗಿ ಪ್ರಾಣಹಾನಿಗಳಾಗ್ತಾ ಇತ್ತು, ಆ ಒಂದೇ ಒಂದು ಹಿತದೃಷ್ಟಿಯಿಂದ ನಾವೆಲ್ಲ ಮಾಡ್ತಿದ್ದೀವಿ. ಸೊ ಅದಕ್ಕೆಲ್ಲ ದಯವಿಟ್ಟು ಸಹಕಾರ ಕೊಡಿ, ಒಳ್ಳೇದಾಗುತ್ತೆ. ಮುಂದಿನ ದಿವಸಗಳಲ್ಲಿ ಫುಟ್ಪಾತ್ ಆಗುತ್ತೆ, ಇದನ್ನು ಅಭಿವೃದ್ಧಿ ಕಡೆ ನಗರ ಹೋಗ್ತಾ ಇದೆ. ನಿಮ್ಮೆಲ್ಲ ಸಹಕಾರ ಇರಲಿ ಅಂತ ನಾನು ನಗರಸಭೆ ವತಿಯಿಂದ ನಿಮ್ಮನ್ನು ಮನವಿ ಮಾಡ್ತೇನೆ. ಸಾರ್ವಜನಿಕರಲ್ಲಿ ಗೊಂದಲ ಇರ್ಬೋದು, ಸುಮ್ಮನೆ ಬಂದು ಕಟ್ಟಡಗಳೆಲ್ಲ ಲಾಲಾಡ್ಸಿ ಹೋಗ್ತಾ ಇದ್ದಾರೆ, ಸಮಸ್ಯೆ ಆಗ್ತಾ ಇದೆ, ಮತ್ತು ಬದುಕುವಂಥವ್ರಿಗೆಲ್ಲನೂ ತೊಂದರೆ ಕೊಡ್ತಾ ಇದ್ದಾರೆ ಅಂತ ಸ್ಪಷ್ಟೀಕರಿಸ್ತಾ ಇದ್ದೇನೆ. ನಮ್ಮ ನಗರಸಭೆ ಯಾವುದೇ ಕಾರಣಕ್ಕೂ ಬೀದಿ ಬದಿ ವ್ಯಾಪಾರಸ್ಥರಿಗಾಗಲಿ, ಪೆಟ್ಟಿ ಶಾಪ್ಸ್ಗಾಗಲಿ, ಒಂದು ರಸ್ತೆಯಲ್ಲಿ ಇಟ್ಕೊಂಡು ಕೆಲಸ ಮಾಡ್ತಿರೋಂಥ ಯಾವುದೇ ಕಾರ್ಮಿಕರಿಗಾಗಲಿ ನಾವು ತೊಂದರೆ ಕೊಡ್ತಿಲ್ಲ, ಕೊಡೋದು ಇಲ್ಲ. ಮುಂದಿನ ದಿನಗಳಲ್ಲಿ ಗೌರವಯುತವಾಗಿ ನಿಮಗೆ ಬದುಕಲಿಕ್ಕೆ ನಾವು ಒಂದು ಗೂಡು ಕಟ್ಕೊಡ್ತೇವೆ.
ಬದುಕಲಿಕ್ಕೆ ಸಹಕಾರನ ಕೊಡ್ತೇವೆ. ಎಲ್ಲ ಬೀದಿ ಬದಿ ವ್ಯಾಪಾರಸ್ಥರಿಗೂ ಗುರುತಿನ ಚೀಟಿ ಕೊಡೋದ್ರೊಂದಿಗೆ ಅವರು ಲೋನ್ ಮತ್ತು ಅವರಿಗೆ ಬೇಕಾದ ಅಕಾಮಿಡೇಷನನ್ನು ನಗರಸಭೆ ವತಿಯಿಂದ ಮಾಡಿಕೊಡ್ತೇವೆ. ಸೊ ಅವರು ಸಹ ಸಹಕರಿಸಿದ್ದಾರೆ. ಯಾವುದೇ ಆದಂಥ ವದಂತಿಗಳಿಗೆ ಯಾರು ಕಿವಿ ಕೊಡಬಾರ್ದು. ನಾಗರಿಕರು ನಮ್ಮ ಜೊತೆ ಸಹಕರಿಸಬೇಕಂತ ಮನವಿ ಮಾಡ್ತೇನೆ.
ಚಿಕ್ಕಬಳ್ಳಾಪುರ ಮತ್ತು ಕೋಲಾರ ಎರಡು ಜಿಲ್ಲೆಗಳಲ್ಲಿ ಮೊಟ್ಟಮೊದಲ ಬಾರಿಗೆ 26 ಎಕರೆ 10 ಕುಂಟೆಯಲ್ಲಿ ಅದ್ಭುತವಾಗಿ ನಿರ್ಮಾಣವಾಗುತ್ತಿರುವ ಬಡಾವಣೆ. ಚೇಳೂರು ಹೊಸ ತಾಲೂಕು ಆಗಿರುವುದರಿಂದ ಮೂನ್ ಸ್ಟಾರ್ ಬಿಲ್ಡರ್ಸ್ ರವರು ಬಾಗೇಪಲ್ಲಿ ಚೇಳೂರು ಮುಖ್ಯ ರಸ್ತೆಯ ಶೇರ್ ಖಾನ್ ಕೋಟೆ ಬಳಿ ಹೊಸದಾಗಿ ನಿರ್ಮಾಣ ಮಾಡುತ್ತಿರುವ ಚೇಳೂರು ನ್ಯೂಟೌನ್ ಉಪನಗರ ಕಾನೂನು ಚೌಕಟ್ಟಿನಲ್ಲಿ ನಿರ್ಮಾಣ ಮಾಡುತ್ತಿರುವ ಬಡಾವಣೆ ಆಗಿದ್ದು, ಜಿಲ್ಲಾಧಿಕಾರಿಗಳಿಂದ ಭೂಪರಿವರ್ತನೆ, town and country plan approval, panchayat E ಸ್ವತ್ತು, ಸಿಸಿ ರಸ್ತೆ, ಒಳಚರಂಡಿ ವ್ಯವಸ್ಥೆ, ಉದ್ಯಾನವನ, ಯುಜಿ ಕೇಬಲ್ ವಿದ್ಯುತ್ ವ್ಯವಸ್ಥೆ, 30, 40, 60 ಅಡಿ ರಸ್ತೆಯ ವ್ಯವಸ್ಥೆ, ಕ್ಲಬ್ ಹೌಸ್, 1 ಲಕ್ಷ ಲೀಟರ್ ಸಾಮರ್ಥ್ಯ ಹೊಂದಿರುವ ನೀರಿನ ಟ್ಯಾಂಕ್ ಸೇರಿದಂತೆ ಎಲ್ಲಾ ರೀತಿಯ ಮೂಲಭೂತ ಸೌಲಭ್ಯಗಳನ್ನು ಹೊಂದಿದ್ದು, ನಮ್ಮ ಬಡಾವಣೆಯಲ್ಲಿ ಮೊದಲು ಸೈಟ್ ಕೊಂಡುಕೊಂಡು ಮನೆ ಕಟ್ಟಿಕೊಳ್ಳುವ 10 ಜನರಿಗೆ ಮೊದಲ ಆದ್ಯತೆಯಾಗಿ 400 ಮೂಟೆ ಸಿಮೆಂಟ್ ಉಚಿತವಾಗಿ ನೀಡಲಾಗುವುದು. Head office, Moon Star Land Developers and Builders, KR ಬಡಾವಣೆ, ಚಿಂತಾಮಣಿ. ಹೆಚ್ಚಿನ ವಿವರಗಳಿಗೆ ಸಂಪರ್ಕಿಸಿ 9916852260.